ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಮಾಹಿತಿ ಏನಪ್ಪ ಅಂತಂದರೆ, ಒಂದು ಕೇಂದ್ರ ಸರ್ಕಾರ ಎಲ್ ಐ ಸಿ ಜೊತೆಗೂಡಿ ಒಂದು ಮಹಿಳೆಯರಿಗೆ ಅಂತಲೇ ವಿಶೇಷವಾಗಿ ಒಂದು ಯೋಜನೆಯನ್ನು ಜಾರಿ ತಂದಿದ್ದಾರೆ. ಮೂರು ವರ್ಷದ ಅವಧಿಯವರೆಗೆ ಹೆಣ್ಣು ಮಕ್ಕಳಿಗೆ ಮೊದಲನೇ ವರ್ಷ ಏಳು ಸಾವಿರ ರೂಪಾಯಿ, ಎರಡನೇ ವರ್ಷ ಆರು ಸಾವಿರ ರೂಪಾಯಿ ಮತ್ತು ಮೂರನೇ ವರ್ಷ ಐದು ಸಾವಿರ ರೂಪಾಯಿಗಳನ್ನು ನೀಡ್ತಕ್ಕಂಥ ಒಂದು ಬಿಮಾ ಸಖಿ ಯೋಜನೆ ಅಂತೇಳಿ ಜಾರಿಗೆ ತಂದಿದ್ದಾರೆ. ಇದೇ ಡಿಸೆಂಬರ್ ಒಂಬತ್ತರಿಂದ ಈ ಯೋಜನೆ ಜಾರಿಗೆ ಬಂದಿದ್ದು, ಈಗ ಆಲ್ರೆಡಿ ಈ ಯೋಜನೆಗೆ ಅಪ್ಲಿಕೇಶನ್ನ ಸಲ್ಲಿಸ್ತಿದ್ದಾರೆ. ಇದರ ಉದ್ದೇಶ ಏನು, ಯಾರೆಲ್ಲ ಅಪ್ಲೈ ಮಾಡ್ಬೋದು, ಅಪ್ಲೈ ಮಾಡೋಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು, ಆಮೇಲೆ ಫಸ್ಟ್ನೇ ವರ್ಷ ಯಾವ ರೀತಿ ಸ್ಟೇಫಂಡ್ ನಿಮಗೆ ಸಿಗುತ್ತೆ, ಇದರ ಉದ್ದೇಶ ಏನು ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನಗೆ ಒಂದು ಸಪೋರ್ಟ್ ಮಾಡಿ. ಹಾಗಾದರೆ ಬನ್ನಿ ವಿಡಿಯೋನ ಪ್ರಾರಂಭ ಮಾಡೋಣ. ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಮಹಿಳೆಯರಿಗೆ ಅಂತಲೇ ವಿಶೇಷವಾಗಿ ಈ ಬಿಮಾ ಸಖಿ ಯೋಜನೆಯನ್ನು Life Insurance Corporation of India ಜೊತೆಗೂಡಿ ಈ ಯೋಜನೆಯನ್ನು ಇದೇ ಡಿಸೆಂಬರ್ ಒಂಬತ್ತನೇ ತಾರೀಕು ಜಾರಿಗೆ ತಂದರು. ಇದರ ಉದ್ದೇಶ ಏನಪ್ಪ ಅಂತಂದರೆ, ಗ್ರಾಮೀಣ ಮತ್ತು ನಗರ ಪ್ರದೇಶದ ಮಹಿಳೆಯರ ಒಂದು ಆರ್ಥಿಕವಾಗಿ ಬಲಪಡಿಸುವುದು ಈ ಯೋಜನೆಯ ಒಂದು ಮುಖ್ಯ ಉದ್ದೇಶವಾಗಿದೆ. ಅದರ ಜೊತೆಯಲ್ಲಿ ಆ ಮಹಿಳೆಯರನ್ನು ಒಂದು ವಿಮಾ ಕ್ಷೇತ್ರದಲ್ಲಿ ತೊಡಗಿಸ್ಕೊಳ್ಳೋದು, ಅದರ ಬಗ್ಗೆ ಅರಿವನ್ನು ಮೂಡಿಸೋದು ಈ ಯೋಜನೆಯ ಇನ್ನೊಂದು ಮುಖ್ಯ ಉದ್ದೇಶವಾಗಿದೆ. ಮಹಿಳೆಯರ ಆರ್ಥಿಕ ಸ್ವಾವಲಂಬನೆ ಮತ್ತು ಮಹಿಳೆಯರ ಸಬಲೀಕರಣದತ್ತ ಒಂದು ದೊಡ್ಡ ಯೋಜನೆ, ದೊಡ್ಡ ಹೆಜ್ಜೆಯನ್ನು ಇಡ್ತಕ್ಕಂಥ ಯೋಜನೆ ಇದಾಗಿದ್ದು, ಇದರ ಅಡಿಯಲ್ಲಿ ಮಹಿಳೆಯರು ಒಂದು ಅರ್ಜಿಯನ್ನು ಹಾಕಿದ ನಂತರ ಅವ್ರನ್ನ ನೇಮಕ ಮಾಡಿಕೊಂಡು ಫಸ್ಟಿಗೆ ತರಬೇತಿಯನ್ನು ಕೊಡಲಾಗುತ್ತದೆ. ತರಬೇತಿ ಕೊಡುವ ಸಂದರ್ಭದಲ್ಲಿ ಮಹಿಳೆಯರಿಗೆ ಪ್ರಥಮ ವರ್ಷ ಏಳು ಸಾವಿರ ರೂಪಾಯಿ, ಎರಡನೇ ವರ್ಷ ಆರು ಸಾವಿರ ಮತ್ತು ಮೂರನೇ ವರ್ಷ ಐದು ಸಾವಿರ ರೂಪಾಯಿಗಳನ್ನ ಒಂದು ಸ್ಟೇಫಂಡ್ ರೀತಿಯಲ್ಲಿ ಸರ್ಕಾರ ಮಹಿಳೆಯರಿಗೆ ನೀಡುತ್ತೆ. ತರಬೇತಿ ಮುಗಿದ ನಂತರ ಆ ಮಹಿಳೆಯರಿಗೆ ಒಂದು ಎಲ್ ಐ ಸಿ ಏಜೆಂಟ್ಗಳಾಗಿ ನೇಮಕ ಮಾಡುತ್ತೆ. ಈ ತರಬೇತಿ ಕೊಡಬೇಕಾದ್ರೆ ಮತ್ತು ಎಲ್ ಐ ಸಿ ಏಜೆಂಟ್ ಆಗಬೇಕು ಅಂತಂದರೆ ಒಂದು I R D I ಎಕ್ಸಾಮ್ನಲ್ಲಿ ನಾವು ಉತ್ತೀರ್ಣ ಆಗಿರಬೇಕು. ಯಾವುದೇ ಒಂದು ವಿಮಾ ಕಂಪನಿಯ ನಾವು ಏಜೆಂಟ್ರಾಗಬೇಕು ಅಂತಂದರೆ I R D I exam I R D I ಎಕ್ಸಾಮ್ನ clear ಮಾಡಿರಬೇಕು. ಈ ಎಕ್ಸಾಮ್ ಕ್ಲಿಯರ್ ಮಾಡೋಕ್ಕೋಸ್ಕರನೇ ಈ ಎಲ್ ಐ ಸಿ ಎಫ್ ಫಸ್ಟಿಗೆ ಏನು ಮಾಡುತ್ತಪ್ಪ ಅಂತಂದರೆ, ನಾವು ಅಪ್ಲಿಕೇಶನ್ ಆಗಿ ಅದು ಅಪ್ರೂವಲ್ ಆಗಿ ನಮಗೆ ನಮ್ಮನ್ನು ಸೆಲೆಕ್ಟ್ ಆದಮೇಲೆ ಫಸ್ಟು ತರಬೇತಿ ಕೊಡ್ತೈತೆ. ಆ ಎಕ್ಸಾಮ್ ಪಾಸ್ ಮಾಡೋಕ್ಕೋಸ್ಕರ ತರಬೇತಿ ಕೊಟ್ಟು ಮತ್ತು ವಿಮೆಯನ್ನು ಹೇಗೆ ಸೇಲ್ ಮಾಡಬೇಕು, ವಿಮೆ ಎಲ್ ಐ ಸಿಗಳನ್ನು ಹೇಗೆ ಮಾಡಿಸ್ಬೇಕು ಅಂತೇಳಿ ತರಬೇತಿ ಕೊಡುತ್ತೆ. ಆ ತರಬೇತಿ ಸಂದರ್ಭದಲ್ಲಿ ಸ್ಟೇ ಫಂಡ್ ಕೊಡೋದ್ರ ಜೊತೆಯಲ್ಲಿ ನೀವೇನಾದರೂ ಒಂದು ವಿಮೆಗಳನ್ನು ಮಾಡಿಸಿದ್ರಿ ಕಂಪ್ನಿಗೆ ಅಂತೇಳಿ ಅದಕ್ಕೆ ಸಪ್ರೇಟ್ ಕಮಿಷನ್ ಅಂತೇಳಿ ಕೊಡಲಾಗುತ್ತೆ ಪ್ರತಿಯೊಬ್ಬರಿಗೂ. ಆದರೆ ಈ ಯೋಜನೆ ಅಡಿ ಮಹಿಳೆಯರು ಒಂದು ಸ್ವಾವಲಂಬಿಗಳಾಗಿ ಬದುಕೋದಕ್ಕೆ ಒಂದು ದಾರಿಯನ್ನು ಮಾಡಿಕೊಡುತ್ತೆ. ಈಗ ನಗರಗಳಲ್ಲಾಗಲಿ ಅಥವಾ ಹಳ್ಳಿಗಳಲ್ಲಾಗಲಿ ಮಹಿಳೆಯರಿಗೆ ಕೆಲಸ ಮಾಡಬೇಕು ಅಂತಿರುತ್ತೆ. ಆದರೆ ಅವರಿಗೆ ಸಿಕ್ಕಂಥ ಟೈಮಲ್ಲಿ ಅವರ ಏನು ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಒಂದು ಸಿಕ್ಕಂಥ ಟೈಮಲ್ಲಿ ಏನು ಕೆಲಸ ಮಾಡೋಕ್ಕೆ ಆಗೋದಿಲ್ಲ. ಆದರೆ ಇದಂಗಲ್ಲ, ನೀವು ದಿನಪೂರ್ತಿ ಮಾಡುವ ಅವಶ್ಯಕತೆ ಇರೋದಿಲ್ಲ. ನಿಮಗೆ ಟೈಮ್ ಸಿಕ್ಕಾಗ ಅಂತಂದರೆ ಒಂದು ನಿಮ್ಮ ಒಂದು ಸಮಯದಲ್ಲಿ ಈ ಯೋಜನೆಗೆ ನೀವು ಒಳಪಟ್ಟು ಒಂದು ತರಬೇತಿಯನ್ನು ಪಡ್ಕೊಂಡು ನೀವು ಒಂದು ಏನು ಮೂರು ವರ್ಷದ ಅವಧಿವರೆಗೆ ನೀವು ಸರ್ಕಾರದಿಂದ ಹಣವನ್ನು ಪಡ್ಕೊಳ್ಬೋದು ಸ್ಟೇಫಂಡ್ ರೀತಿಯಲ್ಲಿ. ಹಾಗಾಗಿ ನೀವು ಈ ಅವಧಿಯಲ್ಲಿ ಏನಾದರೂ ಎಲ್ ಐ ಸಿ ಪಾಲಿಸಿಗಳನ್ನು ಮಾಡಿಸಿದ್ರಿ ಅಂತೆ ಅದಕ್ಕೆ ಸಪ್ರೇಟು ನಿಮಗೆ ಕಮಿಷನ್ ಅಂತೇಳಿ ಕೊಡುತ್ತೆ. ಈ ಸ್ಟೇಫಂಡ್ ಕೊಡೋದ್ರ ಜೊತೆಯಲ್ಲಿ ಸಪ್ರೇಟ್ ಕಮಿಷನ್ ಅಂತೇಳಿ ಸರ್ಕಾರ ನಿಮಗೆ ಕೊಡುತ್ತೆ ಈ ಯೋಜನೆ ಅಡಿಯಲ್ಲಿ. ಹಾಗಾದರೆ ಈ ಯೋಜನೆಯ ಉದ್ದೇಶ ಏನಪ್ಪ ಅಂತೇಳಿ ನೋಡೋದಾದರೆ, ಮುಂದಿನ ಮೂರು ವರ್ಷಗಳಲ್ಲಿ ಸುಮಾರು ಎರಡು ಲಕ್ಷ ಮಹಿಳೆಯರಿಗೆ ಎಲ್ ಐ ಸಿ ಏಜೆಂಟ್ಗಳಾಗಿ ನೇಮಕ ಮಾಡೋದಕ್ಕೆ ತರಬೇತಿಯನ್ನು ಕೊಡೋದು ಒಂದು ಮುಖ್ಯ ಉದ್ದೇಶ ಆಗಿದೆ ಈ ಯೋಜನೆಯ. ಎರಡನೇ ಉದ್ದೇಶ ಏನಪ್ಪ ಅಂತಂದರೆ, ಮೊದಲ ಹಂತದಲ್ಲಿ ಕೇವಲ ಮೂವತ್ತೈದು ಸಾವಿರ ಮಹಿಳೆಯರಿಗೆ ಮಾತ್ರ ಒಂದು ತರಬೇತಿಯನ್ನು ಕೊಡ್ತಕ್ಕಂಥ ಯೋಜನೆಯನ್ನು ಹಮ್ಮಿಕೊಂಡಿದೆ ಮಹಿಳೆಯರಿಗೆ. ಇದು ಎರಡನೇ ಉದ್ದೇಶ ಆಯಿತು. ಮೂರನೇ ಉದ್ದೇಶ ಏನಪ್ಪ ಅಂತಂದರೆ, ಮಹಿಳೆಯರಿಗೆ ವಿಮೆ ಮತ್ತು ಹಣಕಾಸು ಸೇವೆಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಒದಗಿಸಿ ಅವುಗಳ ಬಗ್ಗೆ ಅರಿವನ್ನು ಮೂಡಿಸಿ ಹೆಣ್ಣು ಮಕ್ಕಳುಗಳನ್ನು ಒಂದು ಎಲ್ ಐ ಸಿ ಏಜೆಂಟ್ಗಳಾಗಿ ಮತ್ತು ಅವರುಗಳನ್ನು ಈ ನಗರ ಅಥವಾ ಗ್ರಾಮೀಣ ಪ್ರದೇಶದಲ್ಲಿ ಒಂದು ಏನು ಜನರಿಗೆ ಒಂದು ಹಣಕಾಸು ಸೇವೆಗಳ ಕೆಲವು ಏನು ಹೇಳ್ತೀವಲ್ಲ ನಾವು ಶೇರ್ಸು ಮತ್ತು ಮ್ಯೂಚುವಲ್ ಫಂಡ್ಗಳಲ್ಲಿ ಹಣಗಳನ್ನು ತೊಡಗಿಸ್ತಕ್ಕಂಥ ಒಂದು ಜನಗಳಿಗೆ ಒಂದು ಮಾಹಿತಿಯನ್ನು ಕೊಡೋಕ್ಕೋಸ್ಕರ ಈ ಏಜೆಂಟ್ರುಗಳನ್ನು ಯೂಸ್ ಮಾಡಿಕೊಳ್ತಾರೆ, ಆ ಏಜೆಂಟ್ರುಗಳನ್ನು ನೇಮಕ ಮಾಡ್ತಾರೆ ಅಂತ ಹೇಳಲಾಗಿದೆ. ಈ ಮೂರು ಉದ್ದೇಶ ಮೇನ್ ಇದೆ. ಹಾಗಾದರೆ ಎಷ್ಟು ಮಹಿಳೆಯರಿಗೆ ತರಬೇತಿಯನ್ನು ಕೊಡುತ್ತೆ, ಎಲ್ಲರೂ ಅಪ್ಲೈ ಮಾಡಿದ್ರೆ ನಮ್ಮೆಲ್ಲರಿಗೂ ಆಗುತ್ತಾ ಅಂತೇಳಿ ನೋಡೋದಾದರೆ, ಬಿಮಾ ಸಖಿ ಯೋಜನೆಯಡಿ ದೇಶಾದ್ಯಂತ ಎರಡು ಲಕ್ಷ ಮಹಿಳೆಯರಿಗೆ ಒಂದು ವರ್ಷದಲ್ಲಿ ಎಲ್ ಐ ಸಿ ಏಜೆಂಟ್ ಆಗಲು ತರಬೇತಿಯನ್ನು ನೀಡಲಾಗುವುದು. ಫಸ್ಟ್ನೇದಲ್ಲಿ ಎರಡು ಲಕ್ಷ ಯೋ ಈ ಯೋಜನೆಯಡಿಯಲ್ಲಿ ವರ್ಷಕ್ಕೆ ಎರಡು ಲಕ್ಷ ಮಹಿಳೆಯರಿಗೆ ಒಂದು ತರಬೇತಿ ಕೊಡುವುದಕ್ಕೆ ಹಮ್ಮಿಕೊಂಡಿದೆ. ಆದರೆ ಈಗ ಮೊದಲ ಹಂತದಲ್ಲಿ ಕೇವಲ ಮೂವತ್ತೈದು ಸಾವಿರ ಮಹಿಳೆಯರಿಗೆ ಮಾತ್ರ ಒಂದು ಎಲ್ ಐ ಸಿ ಏಜೆಂಟ್ಗಳಾಗಿ ನೇಮಕ ಮಾಡಿಕೊಂಡು ಅವರಿಗೆ ತರಬೇತಿಯನ್ನು ಕೊಟ್ಟು ಅವ್ರಿಗೆ ಒಂದು ಎಲ್ ಐ ಸಿ ಹಣ, ಲೈಫ್ ಇನ್ಶೂರೆನ್ಸ್ ವಿಮಾ ಯೋಜನೆ ಬಗ್ಗೆ ಮತ್ತು ಹಣಕಾಸು ಸೇವೆಗಳ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತಕ್ಕಂಥರಾಗಿ ನೇಮಕ ಮಾಡ್ತಾರೆ. ಹಾಗಾದರೆ ನಾವು ಈ ಯೋಜನೆ ಅಡಿ ಮೂರು ವರ್ಷದ ಅವಧಿಗೆ ಸೆಲೆಕ್ಟ್ ಆದಮೇಲೆ ವಿಮಾ ಏಜೆಂಟರಾಗಿ ಕೆಲಸ ಮಾಡೋಕ್ಕೆ ಒಪ್ಕೊಂಡಾದಮೇಲೆ ನಮಗೆ ಮೂರು ವರ್ಷದ ಎಷ್ಟು ನಮಗೆ ಹಣ ಸಿಗುತ್ತೆ ಅಂತೇಳಿ ನೋಡೋದಾದರೆ, ಮೊದಲನೇ ವರ್ಷ ಏಳು ಸಾವಿರದಂತೆ ಹನ್ನೆರಡು ತಿಂಗಳು ಅಂತಂದರೆ ನಿಮಗೆ ಸರಿಸುಮಾರು ಎಪ್ ಎಂಬತ್ನಾಲ್ಕು ಸಾವಿರ ರೂಪಾಯಿ ಸಿಗುತ್ತೆ. ಎರಡನೇ ವರ್ಷ ಎಪ್ಪತ್ತೆರಡು ಸಾವಿರ, ಮೂರನೇ ವರ್ಷ ಅರವತ್ತು ಸಾವಿರ. ಟೋಟಲ್ ಮೂರು ವರ್ಷದ ಅವಧಿಗೆ ನಿಮಗೆ ಎರಡು ಲಕ್ಷದ ಹದಿನಾರು ಸಾವಿರದ ಜೊತೆಗೆ ನೀವೇನಾದರೂ ಈ ವಿಮೆಗಳನ್ನು ಮಾಡಿಸಿದರೆ, ವಿಮಾ ಕಂಪನಿಗೆ ವಿಮೆಗಳನ್ನು ಮಾಡಿಸಿದ್ರಿ ಅಂತಂದರೆ ಅದಕ್ಕೆ ಇಂತಿಷ್ಟು ಅಂತೇಳಿ ಕಮಿಷನನ್ನು ಕೊಡಲಾಗುತ್ತೆ. ಇದು ಮೂರು ವರ್ಷದ ಅವಧಿಗೆ ನಿಮಗೆ ಸಿಗ್ತಕ್ಕಂಥ ಒಂದು ಆರ್ಥಿಕ ಲಾಭ.
ಹಾಗಾದರೆ ಈ ಯೋಜನೆಗೆ ಯಾರು ಅಪ್ಲಿಕೇಶನನ್ನು ಹಾಕ್ಬೋದು? ಎಲ್ಲ ಮಹಿಳೆಯರು ಹಾಕ್ಬೋದಾ? ಯಾರೆಲ್ಲ ಅಪ್ಲಿಕೇಶನ್ ಹಾಕ್ಬೋದು ಮತ್ತು ಯಾರು ಎಲಿಜಿಬಲ್ ಇಲ್ಲ ಈ ಯೋಜನೆ ಅಪ್ಲಿಕೇಶನ್ ಹಾಕೋದಕ್ಕೆ ಅಂತೇಳಿ ನೋಡೋದಾದರೆ, ಫಸ್ಟು ಹದಿನೆಂಟರಿಂದ ಎಪ್ಪತ್ತು ವರ್ಷದ ಒಳಗಿನ ಮಹಿಳೆಯರಾಗಿರಬೇಕು. ಅವರು ಎಸ್ ಎಸ್ ಎಲ್ ಸಿ ಉತ್ತೀರ್ಣರಾಗಿರಬೇಕು. ಎಸ್ ಎಲ್ ಸಿ ಪಾಸ್ ಆಗಿದ್ದರೆ ಸಾಕು. ಅದರ ನಿಮ್ಮ ಒಂದು marks card, S L C pass ಆಗಿದ್ದು ಒಂದು ಮಾರ್ಕ್ಸ್ ಕಾರ್ಡ್ ಇತ್ತು ಅಂತಂದರೆ ಈ ಯೋಜೆಂಟ್ ಏಜೆಂಟ್ರಾಗೋದಕ್ಕೆ ನಿಮಗೆ ಅರ್ಹತೆ ಇರುತ್ತೆ, ಅಪ್ಲಿಕೇಶನನ್ನು ಹಾಕ್ಬೋದು. ಏಜು ಹದಿನೆಂಟರಿಂದ ಎಪ್ಪತ್ತು ವರ್ಷದ ಒಳಗಿರಬೇಕು. ಹಾಗಾದರೆ ಯಾರು ಅಪ್ಲೈ ಮಾಡೋಕ್ಕೆ ಬರೋದಿಲ್ಲ ಅಂತೇಳಿ ನೋಡೋದಾದರೆ, ಈಗ ಆಲ್ರೆಡಿ ಏನು ವಿಮಾ ಕಂಪ್ನಿಯಲ್ಲಿ ಏಜೆಂಟ್ರಾಗಿ ಕೆಲಸ ಮಾಡ್ತಿರ್ತಾರಲ್ಲ, ಅವರ ಮನೆಯವರಾಗಲಿ ಅಥವಾ ಎಮ್ ವಿಮಾ ಏಜೆಂಟ್ರಾಗಲಿ, ಅವ್ರ ಮನೆ ಆಗಲಿ, ಅವ್ರ ಮಕ್ಕಳುಗಳಾಗಲಿ ಈ ಒಂದು ಯೋಜನೆಗೆ ಅಪ್ಲಿಕೇಶನನ್ನು ಹಾಕೋದಕ್ಕೆ ಬರೋದಿಲ್ಲ. ಹಾಗಾದರೆ ಈ ಯೋಜನೆಗೆ ಅಪ್ಲೈ ಮಾಡೋದಕ್ಕೆ ಹೇಗೆ ಮಾಡಬೇಕು, ಏನೆಲ್ಲ ಡಾಕ್ಯುಮೆಂಟ್ಗಳು ಬೇಕು ಅಂತೇಳಿ ನೋಡೋದಾದರೆ, ಮೊದಲನೇದಾಗಿ ನಿಮ್ಮ ಆಧಾರ್ ಕಾರ್ಡ್ ಇನ್ನೇನು ಬೇಕಾಗುತ್ತೆ ಎಲ್ಲದಕ್ಕೂ. ವಿಳಾಸ ಪುರಾವೆ ಅಂತಂದರೆ ಇನ್ನೇನು ಆಧಾರ್ ಕಾರ್ಡಲ್ಲಿ ಮತ್ತು ಅದರಲ್ಲಿ ಏಜು ಮತ್ತು ನಿಮ್ಮ ವಿಳಾಸ ಇದ್ದೇ ಇರುತ್ತೆ, ಅದು ಸಾಕಾಗುತ್ತೆ. ಅದ್ರ ಜೊತೆಯಲ್ಲಿ ಪ್ಯಾನ್ ಕಾರ್ಡ್ ಇದ್ರೂ ನಡೀತೈತೆ. ಶೈಕ್ಷಣಿಕ ಅರ್ಹತೆ ಪ್ರಮಾಣ ಪತ್ರ ಅಂದರೆ ನೀವು ಏನು ಟೆಂತ್ ಪಾಸಾಗಿರುತ್ತಲ್ಲ, ಅದರದ್ದೊಂದು ಮಾರ್ಕ್ಸ್ ಕಾರ್ಡ್ ಪ್ರತಿ ಬೇಕಾಗುತ್ತೆ. ಮೊಬೈಲ್ ನಂಬರು, ಇನ್ನೇನು ನಿಮ್ಮದೊಂದು ಫೋಟೋ, ಪಾಸ್ಪೋರ್ಟ್ ಸೈಜ್ ಫೋಟೋ, ನಿಮ್ಮವೇನು S L C marks card ಮತ್ತು ನಿಮ್ಮ ಆಧಾರ್ ಕಾರ್ಡ್ನ ಒಂದು ಪ್ರತಿಯನ್ನು ಪಡೆದು, ಜೆರಾಕ್ಸ್ ಪ್ರತಿಯನ್ನು ಪಡೆದುಕೊಂಡು ಅದರಲ್ಲಿ ನಿಮ್ಮ ಸೆಲ್ಫ್ ಅಷ್ಟೇ ಅಟೆಸ್ಟೆಡ್ ಆಗಿರಬೇಕು, ನಿಮ್ಮ ಸಿಗ್ನೇಚರ್ ಇರಬೇಕು. ಆ ಪ್ರತಿ ಮೇಲೆ ಏನು ಜೆರಾಕ್ಸ್ ಮಾಡಿಸಿರ್ತಿರಲ್ಲ, ಆ ಒಂದು ಪ್ರತಿ ಮೇಲೆ ನೀವೇನು ಆನ್ಲೈನಲ್ಲಿ ಅಪ್ಲೋಡ್ ಮಾಡಬೇಕಾದ್ರೆ ನಿಮ್ಮ ಸಿಗ್ನೇಚರ್ ಹಾಕಿ ಅದನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಯಾವ್ದಾದ್ರು ಇನ್ ಕೇಸ್ ಮಿಸ್ಟೇಕ್ ಆಗಿ ಅಥವಾ ಏನೋ ತಪ್ಪು ಇನ್ಫಾರ್ಮೇಷನ್ನ ನೀವೇನಾದ್ರು ಫಿಲ್ ಮಾಡಿ ಅಪ್ಲಿಕೇಶನ್ ಹಾಕಿದ್ರಿ ಅಂತಂದರೆ ಅರ್ಜಿ ರಿಜೆಕ್ಟ್ ಆಗೋದಂತೂ ಇದ್ದೇ ಇರುತ್ತೆ. ಹಾಗಾದರೆ ಈ ಯೋಜನೆಗೆ ಹೇಗೆ ಅಪ್ಲಿಕೇಶನನ್ನು ನಾವು ಹಾಕಬೇಕು, ಅರ್ಜಿ ಹಾಕಬೇಕು ಅಂತೇಳಿ ನೋಡೋದಾದರೆ, ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು L I C website website link ಕೊಟ್ಟಿರ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಒಂದು ಅಪ್ಲಿಕೇಶನ್ ಓಪನ್ ಆಗುತ್ತೆ. ಅಲ್ಲಿ ಖಾಲಿ ಇರ್ತಕ್ಕಂಥ ಎಲ್ಲ ಒಂದು ಏನು ನಿಮ್ಮ ಡೀಟೇಲ್ಸ್ ಇರುತ್ತಲ್ಲ, ಫಿಲ್ ಮಾಡಿದ ಮೇಲೆ ಅಲ್ಲಿ ಕೆಳಗೆ ಸಬ್ಮಿಟ್ ಬಟನ್ ಇರುತ್ತೆ. ಅದು ಸಬ್ಮಿಟ್ ಮಾಡಿದರೆ ಅಪ್ಲಿಕೇಶನ್ನು ಸಬ್ಮಿಟ್ಗೆ ಹೋಗುತ್ತೆ. ಇದಿಷ್ಟು ಒಂದು ಮಹಿಳೆಯರಿಗೆ ನೀಡಿರ್ತಕ್ಕಂಥ ಒಂದು ಬಿಮಾ ಸಖಿ ಯೋಜನೆಯ ಮಾಹಿತಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.